ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಉ ಮತ್ತು ಉ ಅಕ್ಷರಗಳನ್ನ ಮಕ್ಕಳಿಗೆ ಕಲಿಸ್ಕೊಡೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಉ ಬರಿಬೇಕಾದ್ರೆ ಮೊದಲು ಇಲ್ಲಿಂದ ಶುರು ಮಾಡಬೇಕು. ಮೇಲ್ಗಡೆ ಹೋಗಿ ಒಂದು ವೃತ್ತ ಆದ ನಂತರ ಕೆಳಗಡೆ ಹೋಗಿ ಮತ್ತೆ ಮೇಲೆ ಹೋಗಿ ಮತ್ತೆ ಕೆಳಗಡೆ ಬಂದು ಮೇಲೆ ಹೋಗಿ ಇಲ್ಲಿಗೆ ನಿಲ್ಲಿಸ್ಬೇಕು. ಊ ಬರೆಯೋದು ಹೇಗೆ ಅಂತಂದರೆ ಊ ಥರನೇ ಇರುತ್ತೆ, ಅದಕ್ಕಿಂತ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದ್ರೆ ಊ ಆಗುತ್ತೆ. ಇಲ್ಲಿಂದ ಶುರು ಮಾಡಿ ವೃತ್ತ ಆದ ನಂತರ ಕೆಳಗೋಗಿ ಮೇಲೋಗಿ ಮತ್ತೆ ಕೆಳಗಡೆ ಬಂದು ಮತ್ತೆ ಮೇಲೆ ಹೋಗಿ ಹೀಗೆ ಬಂದು ಹೀಗೆ ಸುತ್ತಬೇಕು. ಮಕ್ಕಳಿಗೆ ಇದನ್ನು ಕಲಿಸೋದ್ರಲ್ಲಿ ನಾಲ್ಕು ಹಂತ ಇರುತ್ತೆ. ಮೊದಲನೇ ಹಂತದಲ್ಲಿ ನಾವು ಕೈ ಹಿಡ್ಕೊಂಡು ತಿದ್ದಿಸ್ಬೇಕು, ಯಾಕೆಂದರೆ ತುಂಬ ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವ್ರಿಗೆ ಗೊತ್ತಾಗೋದಿಲ್ಲ. ಎರಡನೇ ಹಂತದಲ್ಲಿ ಅವ್ರಿಗೇ ತಿದ್ದೋದಕ್ಕೆ ಕೊಡಬೇಕು. ಮೂರನೇ ಹಂತದಲ್ಲಿ ಅವ್ರಿಗೆ ಈ ಅಕ್ಷರನ ತೋರಿಸಿ ಹೀಗೆ ಬರೀರಿ ಅಂತ ಹೇಳಬೇಕು. ನಾಲ್ಕನೇ ಹಂತದಲ್ಲಿ ಅವರು ನೋಡ್ದಲೇ ಬರೆಯೋದಕ್ಕೆ ಅವ್ರಿಗೆ ಕೊಡಬೇಕು. ಇದನ್ನು ಬರೆಯೋದಕ್ಕೆ ಬೇಕಾದಷ್ಟು ರೆಡಿ ಪುಸ್ತಕಗಳು ಸಿಗುತ್ತೆ, ಅದನ್ನಾದರೂ ಉಪಯೋಗಿಸ್ಬಹುದು. ಅಥವಾ ಸ್ಲೇಟಲ್ಲೋ ಅಥವಾ ಯಾವುದಾದ್ರು ಒಂದು ಪೇಪರಲ್ಲೋ ಬರೆದಾದರೂ ಅವ್ರಿಗೆ ಕಲಿಸ್ಕೊಡ್ಬಹುದು. ಧನ್ಯವಾದ.